ಅಳಿಯ, ಏ ಅಳಿಯ, ನೀನ? ಹ್ಞೂ, ನೀನ. ಬಾಯ್ಲಿ ಬಾಯ್ಲಿ ಬಾಯ್.
ಅಲ್ರಿ, ನೀವು ನನ್ನ ಅಳಿಯ ಅಂತ ಕರೆದ್ರಿ
ಏ ಹೌದು, ನನ್ನ ಅಳಿಯನು ನೀನ.
ಅಲ್ಲ, ನಾ ನಿಮ್ಮನ್ನ ಎಲ್ಲಿ ನೋಡಿಲ್ಲ ರೋಮಿ.
ಏನು ಮಾವನ ನೆನಪು ಹಾಡ್ಬಿಟ್ಟಿಯಲ್ಲೋ?
ಹಿಂಗಂತೀರಿ?
ಹ್ಞೂ
ಅಲ್ಲ, ಈ ಮಂಗ್ಯನ ಮಗ ನನಗೆ ಅಳಿಯ ಅಂತಾನ. ಹಾಂ, ನನಗೇನೇನು ಮಗಳಿಗೆ ಕೊಟ್ಟು ಕಿಡ್ತಾನೆ ಏನೋ ಮತ್ತೆ. ನೋಡಕ್ ನಾನು ಸ್ವಲ್ಪ ಸುಂದರವಾಗಿದ್ದೇನೆ, ಕೊಟ್ರು ಕೂಡ್ಲಿ ಯಾರು ಬೇಡ ಅಂತಾರ. ಮೊದಲೇ ಈಗ ಹೆಣ್ಣು ಸಿಗೋದ ಕಷ್ಟ ಆಗೈತಿ. ಹಾಂ, ಪುಕ್ಷೇಟಿ ಸಿಕ್ಕಂಗ. ಓಕೆ ಓಕೆ, ಅವಂಗ ಮಾವ ಅಂದ್ರಾತ.
ಅಳಿಯ,
ಹಾಂ,
ಈಗ ನೆನಪಾತೇನಪ್ಪ?
ಏ ಆತು ಮಾವ, ಆತ ಆಯ್ತ.
ಮತ್ತೆ ಏನು ಮನುಷ್ಯ ನೀನು, ನಮ್ಮಳಿಯ ಬಾ. ಅಳಿಯ, ಏ ಅಳಿಯ.
ನಾನು ನಿಮ್ಮ ಹಳೆ ಆಗ್ಬೇಕ್ರಿ?
ಹೌದು, ನೀ ನನ್ನ ಅಳಿಯಪ್ಪ.
ನಾನ್ ನಿಮ್ಗೆಲ್ಲ ನೋಡೇನಲ್ರಿ.
ಏನು ನಮ್ಮ ಅಳಿಯಪ್ಪ ನೀನು.
ನಾ ನಿಮ್ಮ ಹಳಿಯ ರೀ. ಯಾರಿಗುಂಟು ಯಾರಿಗಿಲ್ಲ. ಮತ್ತೆ ಅವ ನನಗೆ ಅಳಿಯ ಅನ್ನಕತ್ತಾನ, ಮಗಳ ಕೊಡ್ತೀನಿ ಅನ್ನಕತ್ತಾನ. ಜಮಾಯಿಸೋದ ಮಾವ.
ಅಳಿಯ, ಈಗ ಬುದ್ಧಿ ಬೆಟ್ಟಾತೇನಪ್ಪ?
ಈಗ ಗೊತ್ತಾತು.
ಬಾ ಬಾ ಅಳಿಯ, ನೀನು ಬಾರೋ ಅಳಿಯ.
ನಾ ನಿಮ್ಮ ಹಳೆಯ ರೀ.
ನಮ್ಮ ಅಳಿಯನಪ್ಪ ನೀನು.
ನಾ ಯಾವಾಗ ನೋಡಿಲ್ಲ ಇಲ್ರಿ.
ಏನು ಅಳಿಯ, ನೆನಪು ಹಾಡ್ಬಿಟ್ಟೇನೋ ಮಾವನ್ನ.
ಇವ್ ನಂಗೆ ಅಳಿಯ ಅನ್ನ ಅಂತಾನೆ, ಸಣ್ಣ ಮಗಳು ಇರ್ಬೋದೇನೆ, ಕೊಟ್ಟು ಮದ್ವೆ ಮಾಡ್ತಾನ ಅನ್ಸ ಅಂತೈತ್ ನನಗೆ.
ಈಗ ಬೆಟ್ಟಾತೇನಪ್ಪ ಬುದ್ಧಿ ನಿನಗೆ? ಈಗ ನೆನಪಾದ್ನ ಮಾವ ನಾನು.
ಹಾ ಮಾವ, ಹಾ ಮಾವ.
ಮತ್ತೆ
ಮಾವರ ಇವ್ರು ಯಾರ್ರಿ?
ಏನಪ್ಪ ಅಳಿಯ? ಇವ ಸಣ್ಣ ಅಳಿಯಪ್ಪ.
ಅಣ್ಣಳಿಯ.
ಹ್ಞೂನಪ್ಪ.
ಮತ್ ಇವ್ರು
ಇವ ದೊಡ್ಡ ಅಳಿಯಪ್ಪ.
ಇವ್ರಿಬ್ರ ನಾನೇನ್ರಿ?
ಗಿಡ್ಡಳಿಯಪ್ಪ ನೀನು, ಗಿಡ್ಡಳಿಯ.
ಗಿಡ್ಡಳಿಯ.
ಅವ ಎಲ್ಲಾರ್ಗೆ ಅಳಿಯ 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 ಅನ್ನತ್ತಾನ.
ಹ್ಮ್.
ಮತ್ತ ನಿಮ್ಗೆ ಅಂದ್ರೆ ಖಾಸಿ ಅಂದ್ರೆ ಮಾವ ಅಂದ್ರೆ ಆಗ್ಬೇಕೇನವ?
ಏ ಇಲ್ಲೋಪ, ನಾನು ಸುಮ್ಮನೆ ರಸ್ತೆ ಹೊಂಟೇನಿ ನಡ್ಕೊಂತ, ಏ ಅಳಿಯ ಅಂದಪ್ಪ.
ಹ್ಮ್ ಹ್ಮ್ ಹೌದು.
ನಾನು ಯಾರು ಅಂತ ನೋಡಿದ್ನಿ, ಯಾರಿದ್ದಿದ್ದಿಲ್ಲ.
ಹ್ಮ್ ಹ್ಮ್
ಏ ನೀನ ಬಾರು ಅಂದ. ನಾನು ಮತ್ತೆ ಈ ಹೆಣ್ಣು ಸಿಗೋದ ಕಷ್ಟ ಅಲ್ಲ, ಯಾಕೆ ಮಗಳು ಕೊಟ್ಟು ಮದುವೆ ಮಾಡಿದ್ರು ಮಾಡಬಹುದು ಅಂತೇಳಿ ಹ್ಞೂ ಅಂದ್ಯೋ ಮರಿಯ. ನೀನು ಎಲ್ಲರನ್ನು ಅಳಿಯ ಅಳಿಯ ಅಂತ ಕರ್ಕೊಂಬರತನ, ನಿನಗೂ ಅವ ಸ್ವಂತ ಮಾವನ?
ಎಲ್ಲೇನೋ ಮಾರ, ಯಾರನ್ನು ಗೊತ್ತೇ ಇಲ್ಲವ.
ಹೌದು,
ಅವ ಅಳಿಯ ಅಳಿಯ ಅನ್ನಕತ್ತಾನ.
ನಿನಗೂ?
ನಾನು ಹೊಂಟಿದ್ದೇನಪ್ಪ, ಅವನು ಅಳಿಯ ಅಳಿಯ ಅಂದ.
ಹಾ.
ನಾನು ಹೊಡಿರಿ, ಯಾಕೆ ಚಾನ್ಸ್ ಹೊಡಿಬಾರ್ದು ಅಂತೇಳಿ ನಾನು ಟ್ರೈ ಮಾಡಾಕತ್ತೀನ.
ಓಹೋ, ನೀನು ಹಿಂಗ ಹಾಕಿ ಲಾಕ್ ಅದೇನ?
ಹಿಂಗೆ ಸ್ಕೆಚ್ ಹಾಕಿದ್ ನಾನು.
ಸರಿ, ಕೇಳೇ ಬಿಡೋಣ. ಹಾ, ಏ ಏನು ಅಲ್ಲಪ್ಪ ಮಾವ ಅನ್ನಕತ್ತಾನ?
ಹೌದಲ್ಲೋ ಮಾರ, ಇವನು ಮಾವ ಅನ್ನಕತ್ತಾನ.
ಒಗ್ಗು, ನೀನು ಎಷ್ಟು ಮಂದಿ ಹೇಳಿ ಅಂದ್ರು ಮರೆ ಅವಂಗ.
ಗೊತ್ತಾಗೋದು ನೋಡಪ್ಪ, ಅವ್ನು ಎಷ್ಟು ಮಂದಿ ಎಳೆ ಅಂದ್ರು ಏನು ಒಂದು ಹಕ್ಕಿ ಗೊತ್ತಾಗೋದು ನನಗೆ.
ತಡಿ, ಅವನ್ನ ಕೇಳ್ಬಿಡೋಣ. ಹಾ, ಅಂದ್ರೆ ಗೊತ್ತಾಕತಿ.
ಹಾ, ಅಷ್ಟು ಮಾಡ್ಬಿಡಪ್ಪ. ಹೌದೌದು, ಅಷ್ಟೇ ಮಾಡ್ಬಿಡೋಣ, ಗೊತ್ತಾಗ್ಬಿಡುತ್ತೆ ಹಕ್ಕಿಗತ್ತ.
ಹಾ ಹಾ ಹಾ, ಇವ್ರ ರೀ ರೀ
ಬರ್ರಿಲ್ಲ.
ಏ ಯಾಕೆ ಕರೆದ್ರಲ್ಲ, ಏನದ?
ಏನಿಲ್ರಿ ಸಾಹೇಬ್ರೆ, ನೀವು ಈಗ ಬಂದವ್ರನ್ನ ಮಾವ ಅಂದ್ರಲ್ಲ, ನಿಮ್ಮ ಕಾಸು ಮಾವರನ್ರಿ ಇವ್ರ?
ಹಾ ಹಾ, ಏ ನಮ್ಮ ಮಾವನ ಅವಂಗ ತಲಿ ಲೂಸ್ ಆಗೈತಿ.
ಹಾ,
ಹೌದ್ರಿ.
ಆಪು ಆಪಂತೂ.
ಹಾ,
ಅಯ್ಯೋ ನಿಮ್ಮ ಏನ್ರಿ?
ಅವ ಧಾರವಾಡದಾಗ
ಹಾ
ಹಾ ಹಾ,
ಮೆಂಟಲ್ ಹಾಸ್ಪಿಟಲ್ ಅಲ್ಲಿದ್ದ. ಹಾ, ಏ ಹೋಗೋರ್ನ ಬರೋಣ ಯಾರಾಗ ಏ ಅಳಿಯ ಏ ಅಳಿಯ ಅಂತ ಕರಿತಾನ.
ಹಾ ಹಾ.
ನಾನು ಮಾವ ಅಂತ, ನಾನು ಅವ ಹುಡುಗಿ ಕೊಡ್ತಾ ಅಂತೇಳಿ ನಾ ಅಷ್ಟು ಖುಷಿಯಾಗಿ ಬಿಟ್ಟಿದ್ದೀರಿ. ಅಲ್ಲಿ ಒಂದು ಫಿಕ್ಸ್ ಆಗಿತ್ತು ಅಂದ್ ಎಲ್ಲ ಆಗಿತ್ತು. ಅದು ಬಿಟ್ಟು ಏನೋ ಇಲ್ಲೇ ಚಾನ್ಸ್ ಆಗ್ತದೆ, ಇಲ್ಲಿ ಹೊಡೆತಾಗ್ತದೆ ಅಂತೇಳಿ ನಾ ಬಂದೆ ಇಲ್ಲೇ. ನೀವು ನೋಡಿದ್ರೆ ಹಿಂಗೆ ನಾತ್ರಲ್ರಿ.
ಹಂಗ ಅಂದಂದ ಎಲ್ಲಾರನು ಬಕ್ರಾ ಮಾಡಿ ಅಂಬಾ ಅಂಬಾ ಅಂತ ಒಳಗ್ ಕರ್ಕೊಂಡ್ ಹೋಗ್ತಾನವ.
ಅಯ್ಯೋ,
ಸಾಹೇಬ್ರ, ನಂದೇನಾದ್ ಗೊತ್ತನ್ರಿ, ಒಳ್ಳೆ ಹುಡುಗಿ ಕನ್ಯೆ ನೋಡಿದ್ಲು ನಮ್ಮಪ್ಪ.
ಹಾ ಹಾ ಹಾ,
ಬಾರ್ಲೆ ಊರಿಗೆ ಮುಗಿಸ್ಬಿಡ್ತೀನಿ, ಮದ್ವೆ ಮಾಡಿಬಿಡ್ತೀನಿ ಅಂದ. ನಾನು ಇಲ್ಲೇನೋ ಚಲೋ ಹುಡುಗಿರ್ಬೇಕು, ಒಳ್ಳೆ ಕರೆದು ಅಳಿಯ ಅಳಿಯ ಅಂತ ನಾ ತಿಳ್ಕೊಂಡು ಹ್ಞೂ ಅಂದ್ಬಿಟ್ನಿಲ್ರಿ ಸಾಹೇಬ್ರೆ.
ಇಂಥ ಚಾನ್ಸ್
ಅವಂಗ ಕೆಲ್ಸ ಏನಂತಂದ್ರ ಮೊದ್ಲ ತಲಿ ಹಾಪಾಗೈತಿ, ಎಲ್ಲಾರು ಹಳೆಯ ಹಳೆಯ ಅಂತ ಕರೆದು ಬಕ್ರಾ ಮಾಡ್ಕೊಂತ
ಹಾ, ಅಲ್ರಿ, ನಾವಿಬ್ರು ಎಷ್ಟು ಹಾಪ ನನ್ನ ಮಕ್ಕಳ್ರಿ.
ಹೆಂಗ್ರಿ ಇದು? ಎಷ್ಟು ಆಸೆ ಇಟ್ಕೊಂಡಿದ್ರಿ ನಾನು.
ನೀವು ಬಕ್ರಾ ಆಗೇ ಬಿಟ್ರೆ.
ಅಲ್ರಿ ಸರ,
ಮತ್ತೆ ಏನ್ರಿ ಮತ್ತೆ ಅಳಿಯ ಅಳಿಯ ಅನ್ನತಲ್ರಿ.
ಹಾ
ಮತ್ತೆ ಭಾಳ ಆಸೆ ಇಟ್ಕೊಂಡಿದ್ದೆ ನಾನು, ಜೀವಕ್ಕೆ ಜೀವ
ಏ ಹಂಗ
ಅಲ್ಲ, ನಮಗೆ ಯಾವಾಗ ತಿಳ್ಕೊಬೇಕಿತ್ತು ಹೇಳ್ರಿ?
ಇಟ್ಕೊಂಡಿದ್ದೆ.
ಅಂಬ ಅಂಬ ಅನ್ನಲ್ಲವ, ಅವಾಗ ನಾ ತಿಳ್ಕೊರ್ಲಿಲ್ಲ ಈ ಹುಚ್ಚ
ಹಾ,
ಅವಾಗ ಗೊತ್ತಾಗ್ಲಿಲ್ಲ ನಮಗೆ.
ನನ್ನ ಮಗ ಇವ ಅಂತ.
ನನ್ನ ಮಗ ಆವಲ್ಲ, ನೀವ್ ಆಗ್ಬಿಟ್ರಿ ಏನ್ ಮಾಡ್ಬೇಕು ನಾವಲ್ಲ.
ಸಾಹೇಬ್ರ,
ಹಾ,
ಇದ್ರ ಮಾಡ್ರಿ.
ಕರೆ ಹೇಳಿದ್ರಿ ನೀವು, ಹುಚ್ಚ ನನ್ನ ಮಕ್ಕಳನ್ನ ನಾವರಿ. ಅವ ಸಣ್ಣ ಹುಡುಗ ಅದಾನಲ್ರಿ, ಅವನು ಹಳೆಯನನ್ರಿ, ಅವನು ಹುಚ್ಚನ.
ಸಣ್ಣ ಹುಡುಗ ಅಳಿಯ ಅಂತನ್ರಿ ಅವ, ಸಣ್ಣ ಹುಡುಗ.
ಏ ಅವ ಒಂದೇ ನಂಬರ್ ಹೇಳಿ ಅವ.
ಹಾ, ಇನ್ನು ಜಗ್ಗದವಲ್ರಪ್ಪ ಹಂಗಾರೆ.
ಹಾ
ಆ ಹುಡುಗರು ಎಷ್ಟು ಎಷ್ಟು ಮಂದಿ ಹಂಗ ಅಳಿಯಾನ ಅಳಿಯ ಅಳಿಯಾನ ಅಂತನ್ರಿ, ಬರೀ ಬರೀ ಅಳಿಯ.
ಹಾ, ಊಟಾಳೆ ಅವ.
ದೋಸ್ತ, ನಾನು ಇಲ್ಲಿರಲ್ಲ 10 ನಿಮಿಷ ಬರ್ತೀನೋ, ಒಬ್ಬನ ಹೋಗ್ಲಿ.
ಹ್ಞೂ ಏ ಬರ್ತೀರಪ್ಪ ದೋಸ್ತ,
ಹೌದಾ
ಏ
ಸಾಕಾಗ್ಬಿಡುತ್ತೆ ನನಗೆ.
ಸಾಹೇಬ್ರ?
ಹಾ ಹೌದು.
ಹೇಳಿದ್ದಕ್ಕೆ ಧನ್ಯವಾದಗಳು ರೀ.
ಬರ್ತೀನಪ್ಪ. ಭಾರಿ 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 thanks ಅಂತ ನನಗೂ ಸಾಕಾಗ್ಬಿಟ್ಟು.
ಏ ನಿಮಗೂ ಧನ್ಯವಾದ.
ಬಾರ್ಲಿ, ಕಿತ್ಕೊಟ್ಟು ಬಾರ್ಲಿ ಮರ್ಯ.
ಏ ನಡಿ ನಡಿ, ಮತ್ ಹುಷಾರ್ರಿ.
ಏ ಮಾವ, ನೀನು ಬೇಡ, ಸವಾಸನೆ ಬೇಡ.
ಮಾವ ನಿನ್ ಸವಾಸ ಬೇಡ, ಹೊಂಟಿಯಪ್ಪ ಮಾರಾಯ.
ಯಪ್ಪೋ.